ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. Welcome to my YouTube channel. ನನ್ನ ಕತೆ ನಿಮ್ಮ ಜೊತೆ. ನಾನು ನಿಮ್ಮ ರೇಖಾ ಶಿವಸುತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ಬನ್ನಿ ವೈದೇಹಿ ಮುಂದಿನ ಕಥೆಯನ್ನು ಕೇಳೋಣ. ವೈದೇಹಿ ಭಾಗ ಹದಿನೈದು. ಶಾಂತಿ ಹೋಗಿದ್ದ ರೂಮನ್ನು ನೋಡಿದ ಶೇಖರ ಒಬ್ಬನೇ ಕುಳಿತು ಬೇಜಾರಾಗಿದ್ದ ಕಾರಣ ಹೆಂಡತಿಯನ್ನು ಹುಡುಕಿಕೊಂಡು ಏನು ಮಾಡುತ್ತಾ ಇರಬಹುದು ಎಂದು ತಿಳಿಯಲು ಆ ರೂಮಿಗೆ ಹೋಗುತ್ತಾನೆ. ಬಾಗಿಲು ತೆರೆದ ಸದ್ದಿಗೆ ಶಾಂತಿ ಯಾರು ಬಂದರು ಎಂದು ನೋಡುತ್ತಾಳೆ. ತನ್ನ ಗಂಡ ನಿಂತಿರುವುದನ್ನು ನೋಡಿದ ಶಾಂತಿ ಭಯದಿಂದ ಈಗ ತಾನು ಹಾಲು ಕುಡಿಸುತ್ತಿರುವುದನ್ನು ನೋಡಿದರೆ ತನ್ನ ಗಂಡ ಏನು ಮಾಡುವುದು ಎಂಬ ಭಯದಿಂದ ಹೆದರುತ್ತಾಳೆ. ಶೇಖರ ಇನ್ನೇನು ರೂಮಿನ ಒಳಗಡೆ ಕಾಲು ಇಡಬೇಕು, ಆ ಸಮಯಕ್ಕೆ ಸರಿಯಾಗಿ ಪಾರ್ವತಿಯವರು ಅಲ್ಲಿಗೆ ಬರುತ್ತಾರೆ. ಯಾರಪ್ಪ ನೀವು, ರೂಮ್ ಒಳಗಡೆ ಯಾಕೆ ಹೋಗ್ತಾ ಇದ್ದೀರಿ ಎಂದು ಕೇಳುತ್ತಾರೆ ಪಾರ್ವತಿ. ಅದು ತಾಯಿ, ಮಗು ನೋಡಬೇಕು ಅಂತ ನನ್ನ ಹೆಂಡತಿ ರೂಮಿನ ಒಳಗಡೆ ಹೋದಳು, ಅದಕ್ಕೆ ಹೋಗ್ತಾ ಇದ್ದೀನಿ ಎಂದನು. ಶೇಖರ ಹೊರಗೆ ನಿಂತು ಮಾತನಾಡುತ್ತಿರುವುದನ್ನು ನೋಡಿದ ಶಾಂತಿ ತಕ್ಷಣ ಮಗುವನ್ನು ತನ್ನ ಮಡಿಲಿನಿಂದ ಕೆಳಗೆ ಇಳಿಸಿ ಬೆಡ್ ಮೇಲೆ ಮಲಗಿಸುತ್ತಾಳೆ. ರೂಮಿನ ಒಳಗೆ ಇರುವುದು ನಿನ್ನ ಹೆಂಡತಿಯೇನು ಎಂದು ಕೇಳುತ್ತಾರೆ ಪಾರ್ವತಮ್ಮ. ಹೌದು ತಾಯಿ, ರೂಮಿನ ಒಳಗಡೆ ಇರೋದು ನನ್ನ ಹೆಂಡತಿ ಶಾಂತಿ ಎನ್ನುತ್ತಾನೆ ಶೇಖರ. ಸರಿ, ಹಾಗಿದ್ರೆ ಹೋಗಿ ಮಾತನಾಡಿಸಿಕೊಂಡು ಬನ್ನಿ ಎಂದು ಹೇಳಿದ ಪಾರ್ವತಿಯವರು ಅಲ್ಲಿಂದ ಹೊರಟು ಹೋಗುತ್ತಾರೆ. ರೂಮಿನ ಒಳಗೆ ಬಂದ ಶೇಖರ, ಅಲ್ಲ ಕಣಮ್ಮಿ ಶಾಂತಿ, ನನ್ನ ಒಬ್ಬನನ್ನೇ ದೆವ್ವದ ಥರ ಬಿಟ್ಟು ಬಂದು ಮಗಿನ ಜೊತೆ ಆಟಾಡ್ತಾ ಕೂತಿದ್ದೀಯಲ್ಲ ಎಂದು ಕೇಳುತ್ತಾನೆ. ಅಲ್ಲ ಶಾಂತಿ, ಹೆಣ್ಮಗ ಹುಟ್ಟಿರೋದಕ್ಕೆ ಇಷ್ಟೊಂದು ಅದ್ಧೂರಿಯಾಗಿ ಮಾಡ್ತಾರಲ್ಲ, ಇನ್ನು ನಮ್ಮ ಥರ ಗಂಡು ಮಗ ಹುಟ್ಟಿದ್ರೆ ಇನ್ನೆಂಗೆ ಮಾಡ್ತಾಯಿದ್ರು. ಆದರೆ ನನಗೊಂದು ಡೌಟು ಕಣಮ್ಮಿ, ನಿನ್ನ ಆಸ್ಪತ್ರೆಗೆ ಚಪ ಚೆಕಪ್ಗೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾಗ ಈ ಡಾಕ್ಟ್ರು ಬಸರಿ ಅಂತಲೇ ಗೊತ್ತಾಗಿರಲಿಲ್ಲ ನನಗೆ, ಅನುಮಾನದಲ್ಲಿ ಕೇಳಿದನು. ನಾನು ಚೆಕಪ್ಗೆ ಹೋದಾಗ ಡಾಕ್ಟ್ರು ನಿಮ್ಮ ಜೊತೆ ಮಾತಾಡಬೇಕಾದ್ರೆ ಓಡಾಡ್ಕೊಂಡು ಮಾತಾಡ್ತಿದ್ರಾ ಅಥವಾ ಕೂತ್ಕೊಂಡು ಮಾತಾಡ್ತಾ ಇದ್ರಾ ರೀ? ಶಾಂತಿ ಕೇಳಿದಳು. ಕೂತ್ಕೊಂಡು ಮಾತಾಡ್ತಾ ಇದ್ರು ಎಂದನು ಶೇಖರ. ಮತ್ತು ನಿಮಗೆ ಹೇಗೆ ಗೊತ್ತಾಗುತ್ತೆ, ಗೊತ್ತಾಗೋದಕ್ಕೆ ಸಾಧ್ಯ ಅವರು ಬಸ್ರಿನೋ ಅಲ್ವೋ ಅಂತ ಎಂದಳು. ನೀನು ಹೇಳೋದು ನಿಜನೇ ಬಿಡು, ಈಗ ಅದೆಲ್ಲ ಬಿಟ್ಟು ಹಾಕು, ನೀನು ಯಾಕೆ ಮಗಿನ ಹತ್ರ ಬಂದು ಕೂತಿದ್ದೀಯಾ ಎಂದನು. ಅದು ಹಾಗಲ್ಲ ರೀ, ಡಾಕ್ಟ್ರು ಮಗು ಹತ್ರ ಸ್ವಲ್ಪ ಹೊತ್ತು ಇರು ಅಂತ ಹೇಳಿದರು, ಅದಕ್ಕೆ ಇದ್ದೀನಿ. ಅಲ್ಲಿ ಏನಾದರೂ ನಿಮಗೆ ಸಮಸ್ಯೆ ಆಯಿತಾ ಕೇಳಿದಳು.
ನನಗೇನೂ ಸಮಸ್ಯೆ ಆಗಲಿಲ್ಲ ಕಣಮ್ಮಿ, ಆದರೆ ಅಲ್ಲಿ ಜನರ ಟಸ್ಸು ಪುಸ್ಸು ಇಂಗ್ಲೀಷು ನನಗೆ ಒಂದು ಚೂರೂ ಅರ್ಥ ಆಗಲಿಲ್ಲ. ಅದು ಅಲ್ಲದೆ ಅವರು ಸೂಟು ಬೂಟು ಹಾಕೋ ಬಂದವ್ರೆ, ನಾನು ನೋಡು ಒಳ್ಳೆ ಹಳ್ಳಿ ಗಮಾರ ಥರ ಬಂದೀವ್ನಿ. ಹಿಂಗೆ ಅಂತ ಮೊದಲೇ ಗೊತ್ತಿದ್ದರೆ ನಾನು ಒಂದು ಜೊತೆ ಸೂಟು ಬೂಟು ತಗೋತಾ ಇದ್ದೆ ಎಂದನು. ಈಗ ಬಂದು ಆಯಿತು ತಾನೇ, ಈಗ ಏನು ಮಾಡೋದಕ್ಕೆ ಆಗೋದಿಲ್ಲ. ಮೊದಲು ನೀವು ಮಾತನಾಡುವ ಶೈಲಿನ ಬದಲಾಯಿಸ್ಕೊಳ್ಳಿ. ನಮಗೆ ಗೌರವ ಅನ್ನೋದು ನಾವು ತೊಡುವ ಉಡುಗೆ ತೊಡುಗೆಯಿಂದ ಬರೋದಿಲ್ಲ, ನಮ್ಮ ನಡವಳಿಕೆಯಿಂದ ಬರೋದು ಎಂದಳು. ನಿನಗೆ ಒಂಚೂರು ಬಿಟ್ಟರೆ ಸಾಕು, ಭಾಷಣ ಶುರು ಮಾಡ್ಕೊಬಿಡ್ತೀಯ ಅಲ್ವೇ ಎಂದನು. ಇರೋದನ್ನು ಇದ್ದಾಗೆ ಹೇಳಿದ್ರೆ ನೀವು ಭಾಷಣ ಅಂತೀರಾ ಎಂದಳು ಶಾಂತಿ. ಅಷ್ಟರಲ್ಲಿ ಕೌಸಲ್ಯ ರೂಮಿಗೆ ಬರುತ್ತಾರೆ. ರೂಮಿನಲ್ಲಿ ಶೇಖರನನ್ನು ನೋಡಿದ ಕೌಸಲ್ಯ ಗಾಬರಿಯಿಂದ, ಶೇಖರವರೇ ನೀವ್ಯಾಕೆ ಬ ಬರೋದಕ್ಕೆ ಹೋದ್ರಿ? ಇಲ್ಲಿಗೆ ನಾನೇ ಶಾಂತಿನ ಕಳಿಸ್ತಾ ಇದ್ನಲ್ಲ ಕೆಳಗಡೆಗೆ ಎಂದು ಹೇಳುತ್ತಾಳೆ. ಅದು ಡಾಕ್ಟ್ರಮ್ಮ, ನನಗೆ ಒಬ್ಬನೇ ಕೂತು ಕೂತು ಬೇಜಾರಾಯಿತು, ಅದಕ್ಕೆ ಬಂದೆ ಅಷ್ಟೆ ಎಂದನು. ಹೌದಾ, ಸರಿ ಈಗ ಬನ್ನಿ, ಎಲ್ಲ ಕೆಳಗಡೆ ಹೋಗೋಣ, ಎಲ್ಲ ಅರೇಂಜ್ಮೆಂಟ್ಸು ಆಗಿದೆ, ಶಾಸ್ತ್ರ ಶುರುವಾಗುತ್ತೆ ಎಂದು ಹೇಳಿ ಕೌಸಲ್ಯ ಇಬ್ಬರನ್ನು ಕರೆದುಕೊಂಡು ಕೆಳಗಡೆ ಹೋಗುತ್ತಾಳೆ. ಸರಿ ಎಂದು ಹೇಳಿದ ಶಾಂತಿ ಮತ್ತು ಶೇಖರ ಕೌಸಲ್ಯ ಜೊತೆ ಫಂಕ್ಷನ್ ನಡೆಯುತ್ತಿದ್ದ ಹಾಲಿಗೆ ಹೋಗುತ್ತಾರೆ. ಪುರೋಹಿತರು ನಾಮಕರಣದ ಶಾಸ್ತ್ರವನ್ನು ಶುರು ಮಾಡುತ್ತಾರೆ. ದೇವ್ಗೆ ಮಗುವನ್ನು ಎತ್ತಿ ತೊಡೆಯ ಮೇಲೆ ಮಲಗಿಸಿಕೊಂಡು ಮಗುವಿನ ಕಿವಿಯಲ್ಲಿ ತಾವು ಕಟ್ಟಬೇಕು ಎಂದಿರುವ ಹೆಸರನ್ನು ಮೂರು ಬಾರಿ ಹೇಳಲು ಹೇಳುತ್ತಾರೆ. ಆಗ ದೇವು ಮಗುವಿನ ಕಿವಿಯಲ್ಲಿ ವೈದೇಹಿ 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 ಎಂದು ಮೂರು ಬಾರಿ ಕರೆಯುತ್ತಾರೆ. ಆಗ ಎಲ್ಲರೂ ಮಗುವಿನ ತಲೆಯ ಮೇಲೆ ಅಕ್ಷತೆಯನ್ನು ಹಾಕುವುದರ ಮೂಲಕ ಶುಭವನ್ನು ಹಾರೈಸುತ್ತಾರೆ. ನಾಮಕರಣ ಶಾಸ್ತ್ರ ಮುಗಿದ ನಂತರ ಎಲ್ಲರೂ ಬಂದು ಮಗುವಿಗೆ ತಾವು ತಂದಂತಹ ಉಡುಗೊರೆಯನ್ನು ಕೊಟ್ಟು ಊಟ ಮಾಡಲು ಹೋಗುತ್ತಾರೆ. ನಂತರ ಶಾಂತಿ ಮತ್ತು ಶೇಖರ ಬಂದು ತಾವು ಮಗುವಿಗಾಗಿ ತಂದಂತಹ ಚಿನ್ನದ ಸರವನ್ನು ಮಗುವಿನ ಕೊರಳಿಗೆ ಹಾಕುತ್ತಾಳೆ ಶಾಂತಿ. ಚಿನ್ನದ ಸರ ನೋಡಿದ ಕೌಸಲ್ಯ, ಶಾಂತಿ, ಇಷ್ಟೊಂದು ದುಬಾರಿ ಉಡುಗೊರೆ ಬೇಡವಾಗಿತ್ತು ಎನ್ನುತ್ತಾರೆ. ಆಗ ಶಾಂತಿ, ದಯವಿಟ್ಟು ಬೇಡ ಅಂತ ಹೇಳಬೇಡಿ ಡಾಕ್ಟ್ರೇ, ಈ ಮಗು ಕೂಡ ನನ್ನ ಮಗು ಇದ್ದ ಹಾಗೆ, ಅದಕ್ಕೆ ತಂದಿರುವುದು ಎನ್ನುತ್ತಾಳೆ. ಶೇಖರ ಮತ್ತು ಶಾಂತಿ ಮಗುವಿನ ನಿಜವಾದ ತಂದೆ ತಾಯಿಯಾದ ಕಾರಣ ಕೌಸಲ್ಯ ಬದಲಿ ಏನು ಹೇಳದೆ ಸುಮ್ಮನಾಗುತ್ತಾರೆ. ತಾವು ಕೂಡ ಇಬ್ಬರು ಊಟಕ್ಕೆ ಹೋಗಿ ಊಟವನ್ನು ಮುಗಿಸಿ ಕೌಸಲ್ಯ ಮತ್ತು ದೇವ್ಗೆ ತಿಳಿಸಿ ತಮ್ಮ ಮನೆ ಕಡೆ ಪ್ರಯಾಣ ಬೆಳೆಸುತ್ತಾರೆ. ದೇವನ ಸ್ನೇಹಿತ ಚಕ್ರಿ ಕೂಡ ಒಬ್ಬನೇ ಬಂದು ಮಗುವಿಗೆ ತಂದಂತಹ ಉಡುಗೊರೆಯನ್ನು ಕೊಡಲು ಬರುತ್ತಾನೆ. ಆಗ ಕೌಸಲ್ಯ, ಅಣ್ಣ ಎಲ್ಲಿ ನಿಮ್ಮ ಮಿಸ್ಸಸ್ ಕರೆದುಕೊಂಡು ಬಂದಿಲ್ಲ ಎಂದು ಕೇಳುತ್ತಾರೆ.
ಆಗ ಚಕ್ರಪಾಣಿ, ಅದು ಕೌಸಲ್ಯ ಮಗುಗೆ ತುಂಬ ಜ್ವರ, ಹುಷಾರಿಲ್ಲ, ಜ್ವರ ಬಂದಿದೆ, ಆದ್ದರಿಂದ ಅವನನ್ನು ನೋಡಿಕೊಂಡು ಮನೆಯಲ್ಲೇ ಇದ್ದಾಳೆ ಎಂದು ಹೇಳುತ್ತಾನೆ. ಮಗನಿಗೆ ಹುಷಾರಿಲ್ಲ ಎಂಬುದನ್ನು ತಿಳಿದು ಸುಮ್ಮನೆ ಆಗುತ್ತಾರೆ ಇಬ್ಬರು. ಆಗ ಹತ್ತಿರದ ನೆಂಟರು ಪಾರ್ವತಿಯವರ ಹತ್ತಿರ ಬಂದು, ನಿಮ್ಮ ಸೊಸೆ ಪ್ರೆಗ್ನೆಂಟ್ ಅಂತ ನಮಗೆ ಹೇಳಲೇ ಇಲ್ಲ ಎಂದು ಕೇಳುತ್ತಾರೆ. ಅದಕ್ಕೆ ಪಾರ್ವತಮ್ಮನವರು, ಮಗು ಹೊಟ್ಟೆಯಲ್ಲಿದ್ದಾಗ ಸ್ವಲ್ಪ ಸಮಸ್ಯೆ ಇತ್ತು, ಅದು ಉಳಿಯುತ್ತೆ ಅಂತ ಡಾಕ್ಟರಾದ ಕೌಸಲ್ಯಗೆ ನಂಬಿಕೆ ಇರಲಿಲ್ಲ, ಆದ್ದರಿಂದ ಡೆಲಿವರಿ ಆಗೋ ತನಕ ಯಾರಿಗೂ ಹೇಳಬಾರ್ದು ಅಂತ ಹೇಳಿದ ಕಾರಣ ನಿಮಗೆ ಹೇಳಿಲ್ಲ ಎಂದು ಹೇಳುತ್ತಾರೆ. ಈ ಥರ ಸಮಸ್ಯೆಗಳನ್ನು ತುಂಬ ಕಡೆ ನೋಡಿದ್ದ ಕಾರಣ ಯಾರೂ ಮರುಪ್ರಶ್ನೆ ಮಾಡದೆ ಅವರು ಹೇಳಿದ್ದನ್ನೇ ನಂಬಿಕೊಳ್ಳುತ್ತಾರೆ. ಫಂಕ್ಷನ್ ಎಲ್ಲ ಮುಗಿದು ನೆಂಟರು ಸ್ನೇಹಿತರು ಎಲ್ಲರೂ ಹೊರಟು ಹೋಗುತ್ತಾರೆ. ನಂತರ ಕೌಸಲ್ಯ ಮಗುವನ್ನು ಸ್ನಾನದ ಮನೆಗೆ ಕರೆದುಕೊಂಡು ಹೋಗಿ ಬೆಚ್ಚಗಿನ ನೀರಿನಲ್ಲಿ ಸ್ನಾನ ಮಾಡಿಸಿ ಮಗುವಿಗೆ ದೃಷ್ಟಿಯನ್ನು ತೆಗೆದು ಹೊಟ್ಟೆ ತುಂಬ ಹಾಲು ಕುಡಿಸಿ ಮಲಗಿಸುತ್ತಾರೆ. ನಾಲ್ಕು ವರ್ಷಗಳ ನಂತರ ಕತೆ ಮುಂದುವರಿಯುತ್ತದೆ. ದಯವಿಟ್ಟು ಕಥೆಯನ್ನು ಕೇಳಿದ ನಂತರ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಕತೆ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಧನ್ಯವಾದಗಳು.